ನಮಸ್ಕಾರ, ನನ್ನ ಹೆಸರು ಜಿ ಆರ್ ವೆಂಕಟೇಶ್ ಅಂತೇಳಿ. ನಾನು ಕುಂಬ್ರಿ ನಾರಾಯಣಪುರದಾಗಿರೋದು. ಇವತ್ತು ಸಹಕಾರಿ ಕ್ಷೇತ್ರ ಯಾವ ಮಟ್ಟಕ್ಕೆ ಬಂದಿದೆ, ಯಾವ ಮಟ್ಟದಲ್ಲಿದೆ, ನಾವು ಏಕೆ ಅಂತಂದರೆ ನಾವು ಸಹಕಾರಿ ಕ್ಷೇತ್ರದಾಗೆ 40 ವರ್ಷಗಳ ಕಾಲ ಬೆಳ್ಕೊಂತ ಬಂದಿದ್ದೀವಿ. ನಾವು ಕಾಲಿಟ್ಟ ಸಂದರ್ಭ ಮತ್ತು ಇವತ್ತಿನ ಸಂದರ್ಭದ ಬಗ್ಗೆ ನಾಲ್ಕು ಮಾತು ಹೇಳಬೇಕು ಅಂತ ನನಗೆ ಆಸೆ ಆಗಿದೆ. 86ನೇ ಇಸ್ವಿ ಒಳಗೆ ನಮ್ಮ ಕ್ಷೇತ್ರದಲ್ಲಿ, ನಮ್ಮ ಸಹಕಾರ ಕ್ಷೇತ್ರದಲ್ಲಿ, ನಮ್ಮ ಜಿಲ್ಲೆ ಭದ್ರಾವತಿಯಿಂದ ಹಿಡಿದು ಹೊಳೆಹೊನ್ನೂರು ತನಕ 14 ಹಳ್ಳಿಗೆ ಒಂದೇ ಒಂದು ಸಹಕಾರ ಕ್ಷೇತ್ರ ಇದೆ. ಆಗ ಕ್ಷೇತ್ರದಲ್ಲಿ ಸಹಿತ ಒಂದು ಬಿಲ್ಡಿಂಗ್ ಇರಲಿಲ್ಲ, ಒಂದು ನೆಲನೂ ಇರಲಿಲ್ಲ. ಆವಾಗ ನಾವು ಕಾಲಿಟ್ಟ ಸಂದರ್ಭದಲ್ಲಿ ಅದನ್ನು 1ರಿಂದ 2 ಲಕ್ಷ ಸಾಲ ಕೊಡ್ತಾಯಿದ್ರು. ಅದನ್ನು ನೋಡಿ ನಮಗೇನಾಗ್ತಾಯಿತ್ತು, ರೈತರುಗಳು ನಮ್ಮ ಹತ್ರ ಸಂಪರ್ಕ ಮಾಡಿದಾಗ, ನಾವು ಅವ್ರ ಹತ್ರ ಇದು ಮಾಡಿದಾಗ ನಮ್ಮ ಹತ್ರ ಕೇಳೋಷ್ಟು ಕೊಡೋಷ್ಟು ಸಹಿತ ಹಣಕಾಸು ಇರಲಿಲ್ಲ. ಆವಾಗ ನಮಗೆ ಹಿರಿಯರಾದಂಥ ಲೋಕೇಶಪ್ಪನವರು, ನಮಗೆ ದಿವಂಗತ ಶಾಸಕರಾದಂಥ ಕರಿಯಣ್ಣವರು, ಮತ್ತು ಇವತ್ತಿನ DC bank ಅಧ್ಯಕ್ಷರಾದಂಥ ಮಂಜುನಾಥ್ ಗೌಡರು, ಮತ್ತು ಅವತ್ತು ನಮ್ಮ 86, 87ರಾಗೆ ನಮ್ಮ ಚನ್ನಗಿರಿ ತಾಲೂಕಿನಿಂದ ಬಂದಂಥ ಕೋಟೋಜಿರಾಯರಿದ್ದರು. ಇವತ್ತು ಚನ್ನಗಿರಿ ತಾಲೂಕು ದಾವಣಗೆರೆ ಜಿಲ್ಲೆ ಸೇರಿಬಿಟ್ಟಿದೆ. ಅವತ್ತು ಇವರೆಲ್ಲ ನಮ್ಮ ಸಹಕಾರ ಕ್ಷೇತ್ರದಾಗೆ ನಮಗೆಲ್ಲರಿಗೂ ನಾವು ಹೋಗಿ ಏನು ಹೇಳಿದ್ರು ಸಹಿತ ಅವ್ರು ನಮ್ಮ ಜೊತೆ ಸ್ಪಂದಿಸಿದ್ವಿ. ನಮ್ಮ ಸಹಕಾರ ಕ್ಷೇತ್ರ, ನಮ್ಮ ಸೊಸೈಟಿನ ಮುಂದೆ ಬರೋದಕ್ಕೆ ಅವ್ರು ಕಾರಣಕರ್ತರಾದರು. ಅದರಿಂದ ನಾವು ಕೂಡ ಸಹಕಾರ ಕ್ಷೇತ್ರದಾಗೆ ಇಷ್ಟು ಅನುಕೂಲ ಆಗ್ತಾಯಿದೆ, ನಮ್ಮ ಜೊತೆ ಸ್ಪಂದಿಸಂಥ ರೈತರು ಕೂಡ ನಾವು ಏನೇ ಒಂದು ಆಶ್ವಾಸನೆ ಕೊಟ್ಟರು ಕೆಲಸ ಮಾಡ್ಬೋದು ಅನ್ನೋ ಮನೋ ಇಚ್ಛೆ ನಾವು ಉಳ್ಳವರಾದ್ವಿ. ಅವಾಗೇನಾಯಿತು, ನಾವು ಇಲ್ಲಿಂದ ಏನೇ ಒಂದು ರೆಕಾರ್ಡ್ ತಗೊಂಡು ಏನೇ ಒಂದು ವ್ಯವಸ್ಥೆ ಮಾಡಿದ್ರು ಕೂಡ ಕ್ಲೀನಾಗಿ ಸಮಯ ಸರಿಯಾಗಿ ರೈತರಿಗೆ ಏನು ಸ್ಪಂದಿಸಿ ಕಾರ್ಯಕ್ರಮ ಹಮ್ಮಿಕೊಂಡ್ವಿ. ಆ ಕಾರ್ಯಕ್ರಮನ ಇವತ್ತು 40 ವರ್ಷಗಳ ಕಾಲ ನಮ್ಮನ್ನು ದೀರ್ಘಾವಧಿ ಕಾಲ ಸೊಸೈಟಿ ಒಳಗೆ ಉಳಿಯೋಕ್ಕೆ ಕಾರಣಕರ್ತರಾದ್ವಿ. ಇವತ್ತೇನಾದರೂ ನಾವು ಸಹಕಾರಿ ಕ್ಷೇತ್ರದಲ್ಲಿ ಉತ್ತಮ ಸಹಕಾರಿ ಅಂತ ಪ್ರಶಸ್ತಿ ಪಡೆದಿದ್ದರೆ ಇದಕ್ಕೆ ನಾವು ಮೂಲ ಗುರುಗಳು ಆದಂಥ ಕರಿಯಣ್ಣವ್ರು ಇರ್ಬೋದು, ಲೋಕೇಶಪ್ಪನವ್ರು ಇರ್ಬೋದು, ತಳ್ಳಿಕಟ್ಟೆ ಮಂಜುನಾಥ್ ಮತ್ತು ಅಧ್ಯಕ್ಷರಾದಂಥ ಮಂಜುನಾಥ್ ಗೌಡರು, ಇವರೆಲ್ಲರೂ ಸಹಕಾರ. ಯಾಕಪ್ಪ ಕಾರಣ ಯಾಕೆ ಅಂತಂದರೆ, ಇವತ್ತು ಅವ್ರು ನಾವು ಹೋದಾಗ ಸಮಯ ತಕ್ಕನಾಗೆ ನಾವು ದುಡ್ಡು ಕೊಟ್ಟಾಗ, ಆ ಸಮಯ ತಕ್ಕನಾಗೆ ನಾವು ರೈತರಿಗೆ ಸ್ಪಂದಿಸಿದಾಗ ಇವತ್ತು 40 ವರ್ಷಗಳ ಕಾಲ ಬಂದ್ವಿ, ಇಲ್ಲ ಅಂದರೆ ಆಗ್ತಿದ್ದಿಲ್ಲ. ಈ ರೀತಿಯಾಗಿ ಸ್ಪಂದಿಸೋಕ್ಕೆ ಒಳ್ಳೆ ಅಧಿಕಾರ ಇರೋಂಥ ವ್ಯಕ್ತಿಗಳು ಬೇಕು. ಇದಕ್ಕೆ ಇವತ್ತು ರೈತರು ಕೂಡ ನಮಗೆ ಸ್ಪಂದಿಸ್ತಾ ಇದ್ದಾರೆ, ಮುಂದೆನೂ ಸ್ಪಂದಿಸ್ತಾರೆ ಅಂತ ಆಸೆ ಅಭಿಲಾಷೆ ನಮಗಿದೆ. ಕಾರಣ ಯಾಕಪ್ಪ ಅಂತಂದರೆ, ಇವತ್ತು 10,000 20,000 ತಗೊಳ್ಳೋಂಥ ರೈತರಿಗೆ ನಾವು ಇವತ್ತು ಲಕ್ಷಗಟ್ಟಲೆ ಸಾಲ ಕೊಡ್ತಾ ಇದ್ದೀವಿ. ಇವತ್ತು ಸರ್ಕಾರ ಕೂಡ ನಮಗೆ 3 ಲಕ್ಷ ತನಕನೂ 0% ಬಡ್ಡಿ ಕೊಟ್ಟಿದೆ. ಯಾವುದೇ ರೀತಿಯಾಗಿ ನಾವು ಬಡ್ಡಿ ತಗೊಂತಾ ಇಲ್ಲ, 0%. ಇವ್ರ ರೈತರು ತಗೊಂಡಂಥ ಸಾಲಕ್ಕೆ ಸರ್ಕಾರ ಬಡ್ಡಿ ಕಟ್ತಾ ಇದೆ.
ಸರ್ಕಾರ ಬಡ್ಡಿ ಕೊಟ್ಟಂಥ ಸಂದರ್ಭದಲ್ಲಿ ನಮಗೆ ಇನ್ನೂ ದುಡ್ಡಿನ ಅವಶ್ಯಕತೆ ಇದೆ. ಕಾರಣ ಯಾಕಪ್ಪ ಅಂತಂದರೆ, ಈ ಸರ್ಕಾರ ಇಷ್ಟು ಸಹಕಾರ ಕೊಡ್ತಾ ಇದೆ, ಇದನ್ನು ಯಾಕೆ ನಾವು ಅವಲಂಬಿಸ್ಕೊಬಾರ್ದು ಅಂತ ಹೇಳ್ಬಿಟ್ಟು ಕಮರ್ಷಿಯಲ್ ಬ್ಯಾಂಕ್ನಾಗ ಇದ್ದಂಥ ರೈತರು ಕೂಡ ಅಲ್ಲಿ ಕ್ಲಿಯರ್ ಮಾಡ್ಕೊಂಡು ನಮ್ಮ ಸಹಕಾರ ಸಂಘಕ್ಕೆ ಬರ್ತಾ ಇದ್ದಾರೆ. ಇವತ್ತು ನಾವು ಕಾಲಿಟ್ಟಾಗ ಬರೀ 150-200 ಜನ ಸದಸ್ಯರಿದ್ದಂಥ ಸಹಕಾರ ಕ್ಷೇತ್ರ ಇವತ್ತು 1,750, 2,000 ಜನ ಇರೋಂಥ ಕ್ಷೇತ್ರ ಆಗಿದೆ. ಅವರಿಗೆ ಏನು ಕಮರ್ಷಿಯಲ್ ಬ್ಯಾಂಕ್ನಾಗೆ ಡೆವಲಪ್ಮೆಂಟ್ ಲೋನು, ತಂತಿ ಬೆಲೆ ಲೋನು, ಹಸು ಮತ್ತು ಪಶುಸಂಗೋಪನೆ ಲೋನು, ಈ ರೀತಿ ಆಮೇಲೆ ಅವರವರ ಮಕ್ಕಳ ವಿದ್ಯಾಭ್ಯಾಸ ಲೋನು, ಇವನ್ನೆಲ್ಲ ಕೊಡಬೇಕು. ಇದ್ರ ಜೊತೆಗೆ ಹೋರಾಡಬೇಕು. ನಾವು ಸರ್ಕಾರ ಜೊತೆ ನಿಂತು ಕೆಲಸ ತರಬೇಕು. ಇವತ್ತು ಯಾಕಂದ್ರೆ ನಮ್ಮ ಸಹಕಾರ ಸಚಿವರು ಸಹಿತ ಸಹಕಾರ ಕ್ಷೇತ್ರದಾಗೆ ಭಾರಿ ಅಭಿಲಾಷೆ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಮಹಾಮಂಡಲದಾಗೂ ಅಷ್ಟೇ, ನಮ್ಮ ಅದ್ರಾಗೂ ಹೆಚ್ಚಿನ ರೀತಿಯಾಗಿ ಜವಾಬ್ದಾರಿಯಿಂದ ನಮ್ಮ ಮಂಜುನಾಥ್ ಗೌಡರು ಇವತ್ತು ಸಹಕಾರಿ ಕ್ಷೇತ್ರದಲ್ಲಿ ಸಹಕಾರ ರತ್ನ ಪ್ರಶಸ್ತಿ ಕೂಡ ಪಡೆದಿದ್ದಾರೆ ಅವರು. ಅಂಥ ಮಂಜುನಾಥ್ ಗೌಡರು ನಮ್ಮ ಜಿಲ್ಲೆಯಲ್ಲಿ ಇರೋದ್ರಿಂದ ಅವಂತರ ಶಿಷ್ಯನಾಗಿ ನಾವು ಕೂಡ ಬೆಳೀತಾ ಇರೋದ್ರಿಂದ ನಮ್ಗೆ ಅನುಕೂಲ ಆಗುತ್ತೆ. ಅವರ ಜೊತೆ ನಾವು ಒಡನಾಡಿ ಆಗಿದ್ದೀವಿ. ಮತ್ತು ಈಗೇನು ಉಪಾಧ್ಯಕ್ಷರಾಗಿದ್ದಾರೆ ಎಸ್.ಕೆ. ಮರಿಯಪ್ಪನವರು, ಅವರು ಕೂಡ ನಮಗೆ ಸ್ನೇಹಿತರು. ಅವರು ಕೂಡ ನಮ್ಮ ಜಿಲ್ಲಾ ಸಹಕಾರ ಯೂನಿಯನ್ಗೆ ನಾನು ಅಧ್ಯಕ್ಷ ಆದಾಗ ಅವರ ಅಧ್ಯಕ್ಷತೆಯಲ್ಲಿ ನಾವು ಅವ್ರ ಕೈ ಕೆಳಗಡೆ ಇದ್ವಿ. ನಾನು ಅಧ್ಯಕ್ಷ ಆದಾಗ ನನ್ನ ಜೊತೆನೇ ಇದ್ವಿ. ನಾವು ಕೂಡ 10 ವರ್ಷ ನಮಗೆ ಇವತ್ತೇನು ಜಿಲ್ಲಾ ಬ್ಯಾಂಕಿನ ಉಪಾಧ್ಯಕ್ಷರಿದ್ದಾರೆ ಎಸ್.ಕೆ. ಮರಿಯಪ್ಪನವರು, ಅವ್ರ ಜೊತೆ ಸ್ನೇಹ ಕೂಡ ಅದೇ ರೀತಿ ಬಂದಿದ್ದೀವಿ, ಇವತ್ತು ಅದೇ ರೀತಿ ಇದ್ದೀವಿ. ಈ ರೀತಿಯೆಲ್ಲ ನಾವು ಬೆಳೆದು ಬಂದಾಗ ನಮ್ಮ ಸಹಕಾರಿ ಕ್ಷೇತ್ರದಲ್ಲಿ ನಮಗೆಲ್ಲ ಅನುಕೂಲ ಆಗ್ತಾ ಇದೆ. ಮುಂದೆನೂ ಕೂಡ ಈ ಸಹಕಾರಿ ಕ್ಷೇತ್ರದಲ್ಲಿ ಒಳ್ಳೆ ಉಜ್ವಲ ಭವಿಷ್ಯ ಇದೆ, ಇದನ್ನು ರೂಪಿಸ್ಕೊಬೇಕು. ಇದ್ರ ಜೊತೆಯಲ್ಲಿ ನಾವು ಏನಪ್ಪ ಅಂತಂದರೆ ಮುಂದಿನ ದಿನಗಳಲ್ಲಿ ಇವತ್ತು ಬರ್ತಾ ಇದೆ ಚುನಾವಣೆಗಳೆಲ್ಲ ನೋಡ್ತಾ ಇದ್ದೀರ ನೀವು. ಬಂದಾಗ ಯಾರು ಸ್ಪಂದಿಸ್ತಾರೆ, ಯಾರು ಒಳ್ಳೆ ಕೆಲಸ ಮಾಡ್ತಾರೆ, ಒಂದು ಜಿದ್ದಿನ ರಾಜಕೀಯಗಳು ಇರಬಾರ್ದು. ಯಾಕಪ್ಪ ಅಂತಂದರೆ ಇವತ್ತು ಯಾರನ್ನ ಗುರುತಿಸಿ ನೀವು ಆಯ್ಕೆ ಮಾಡ್ತೀರಾ, ಮುಂದೆ ನಿಮ್ಮನ್ನು ಆಳಂತ ಪ್ರಜೆಗಳು ಬರೋಕ್ಕಾಗ್ತಾರೆ ಅವರು. ಇವತ್ತೇ ಗುರುತಿಸಿ ನಿಮ್ಮ ಜೊತೆ ಸ್ಪಂದಿಸಂತನ್ನ ಆಯ್ಕೆ ಮಾಡಿ. ಸರ್ಕಾರ ಕೂಡ ಉತ್ತಮವಾಗಿ ಕೆಲಸ ಮಾಡ್ತಾ ಇದೆ. ಇವತ್ತು ಮುಂದೆ ಬರ್ತಾ ಇದೆ 27, 28 ಚುನಾವಣೆ, ಅದ್ರ ಜೊತೆಗೆ ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಬರ್ತಾ ಇದೆ. ಈ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಗಳು ನೀವು ಯಾರನ್ನ ಆಯ್ಕೆ ಮಾಡಿ ಉತ್ತಮ ರೀತಿಯಲ್ಲಿ ಗಳಿಸ್ತೀರೋ ಅಂಥವ್ರು ಆಯ್ಕೆ ಮಾಡಿದಂಥ ಬರೋಂಥ ಜನ ಮುಂದೆ ಬರೋಂಥ ನಮ್ಮ ಕಾಂಗ್ರೆಸ್ ಸರ್ಕಾರನ ಆಯ್ಕೆ ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ. ಇವತ್ತು ನೋಡ್ತಾ ಇರ್ಬೋದು ನೀವು, ನಮ್ಮ ಶಾಸಕರು ಕೂಡ ಯಾವ ರೀತಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ. ಈ ತಾಲೂಕಿನಾಗೆ ಉತ್ತಮ ರೀತಿಯ ಕೆಲಸ ಮಾಡ್ತಾ ಇದ್ದಾರೆ. ಯಾವ ರೀತಿಯಾಗಿ ಭದ್ರಾವತಿ ಒಂದು ಕಳಂಕ ಇತ್ತು, ಈ ರೌಡಿಸಮ್ ಏರಿಯಾ ಇದು, ಈ ತಾಲೂಕಿನಾಗೆ ಯಾರೇ ಒಂದು ಒಳ್ಳೆಯರು ಹೋಗಲಿ ಕೆಟ್ಟರು ಹೋಗಲಿ, ಎಲ್ಲಿ ಒಂದು ಬೆಂಗಳೂರಿನಾಗೆ ಆಗಲಿ ಒಂದು ರೂಮ್ ಕೊಡೋಕೆ ಹಿಂದೆ ಮುಂದೆ ನೋಡ್ತಾ ಇದ್ರು.
ಅಂಥ ಸಂದರ್ಭದಲ್ಲಿ ಇವತ್ತು ನಮ್ಮ ಭದ್ರಾವತಿಗೆ ಒಳ್ಳೆ ಹೆಸರು ತಂದಿದ್ದಾರೆ. ಮತ್ತು ಯಾರೇ ಕೂಲಿ ಕಾರ್ಮಿಕರು ಹಿಡಿದು ಕೆಳವರ್ಗದಿಂದ ಮೇಲ್ವರ್ಗದವರೆಗೂ ಸಹಿತ ಅವ್ರ ಮನೆಗೆ ಹೋದರೆ ಯಾವ ರೀತಿ ಸ್ಪಂದಿಸ್ತಾರೆ ಅನ್ನೋದು ನಿಮಗೆ ಗೊತ್ತಾಗಿದೆ. ಯಾಕೆಂದರೆ ನಮ್ಮಂಥವ್ರು ಹೇಳೋದಲ್ಲ, ಇದನ್ನು ನೀವು ಸ್ವತಃ ಅನುಭವಿಸ್ತಾ ಇದ್ದೀರ. ಮನೆಯೊಳಗೆ ಅವ್ರು ನಾಲ್ಕು ಜನ ಅಣ್ಣ ತಮ್ಮದಿರ್ಬೋದು, ಮಕ್ಕಳಿರ್ಬೋದು, ಅವ್ರು ಯಾರು ಒಬ್ರು ಮನೆಗೆ ಇದ್ದೇ ಇರ್ತಾರೆ. ನೀವು ಹೋದಾಗ ಒಂದು ಯಾವುದೇ ಕೆಲಸನ ಆಗಿರಲಿ ನೋಡ್ತಾರೆ, ಅದ್ರ ಬಗ್ಗೆ ನಿಮ್ಮ ಜೊತೆ ಸ್ಪಂದಿಸ್ತಾ ಇದ್ದಾರೆ, ಅಧಿಕಾರಿಗಳ ಜೊತೆ ಅಲ್ಲೇ ಫೋನ್ನಾಗೆ ಕಾಂಟ್ಯಾಕ್ಟ್ ಮಾಡಿ ಕೆಲಸ ಮಾಡಿಕೊಡ್ತಾ ಇದ್ದಾರೆ. ಈ ರೀತಿ ಮಾಡ್ತಾ ಇರೋದ್ರಿಂದ ನೀವು ಕೂಡ ಅಂಥ ಮನೇನ, ಅಂಥ ಶಾಸಕರನ್ನ ಮತ್ತೊಮ್ಮೆ ಆಯ್ಕೆ ಮಾಡಿಕೊಡೋದಕ್ಕೆ ನೀವೆಲ್ಲರಿಗೂ ಸಹಕಾರ ಕೊಡಬೇಕು. ನಿಮ್ಮ ಜೊತೆ ಎಲ್ಲರೂ ಇರ್ತಾರೆ, ನಾವು ಕೂಡ ಇರ್ತೀವಿ ಅಂತ ಹೇಳ್ತಾ ಕೈ ಮುಗಿದು ನಮ್ಮ ಕಾಂಗ್ರೆಸ್ ಮತ್ತಿಗೆ ಗುರ್ತಿಗೆ ಓಟ್ ಹಾಕಬೇಕು ಅಂತ ತಮ್ಮಲ್ಲಿ ಮನೆ ಮನೆ ಕಳಕಳಿಯ ಮನವಿ ಮಾಡ್ಕೊಳ್ತಾ ಇದ್ದೇನೆ.